ಈ ವಿಷಯ ನೋಡ್ಬಿಟ್ಟು ನನಗೆ ಶಾಕ್ ಆಯ್ತು, ಇವಾಗ ನಿಮಗ್ ಶಾಕ್ ಆಗೇ ಆಗುತ್ತೆ. ಇಷ್ಟ ದಿನ ಏನೋ ಅನ್ನಭಾಗ್ಯ ಹಣ ಬರ್ತಾ ಇತ್ತು, ಆಮೇಲೆ ಮತ್ತೆ ರೇಷನ್ ಕೊಡೋದಕ್ಕೆ ಶುರು ಮಾಡಿದ್ರು. ಇವಾಗ ಬಹು ಶೇಕಡ ಅನ್ನಭಾಗ್ಯ ಯೋಜನೆನೇ ಕ್ಯಾನ್ಸಲ್ ಆಗುವಂತ ಒಂದು ಪರಿಸ್ಥಿತಿಗೆ ಬಂದಿದೆ. ಯಾಕೆ ಗೊತ್ತಾ? ಲಾರಿ ಡ್ರೈವರ್ಗಳಿಗೆ ಕೋಟಿ ಕೋಟಿ ದುಡ್ಡು ಸೆಟಲ್ಮೆಂಟ್ ಮಾಡಿಲ್ವಂತೆ ಸರ್ಕಾರ, ಈಗ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ಈ ತಿಂಗಳೇನೋ ನೀವು ಇವಾಗ ರೇಷನ್ನು ತಗೊಳ್ಳೋವಂತ ಒಂದು ಸಮಯ ಆಗಿದೆ, 10ನೇ ತಾರೀಕು ಹತ್ರ ಬರ್ತಾ ಇದೆ. ರೇಷನ್ನ ಕೊಡೋದಕ್ಕೆ ನಿಮ್ಗೆ ಶುರು ಮಾಡ್ತಾರಲ್ವಾ, ಜುಲೈ ತಿಂಗಳದು ರೇಷನ್ನ ತಗೋಬೇಕು. ಬಟ್ ಬಹುಶೇಕಡ ಈ ತಿಂಗಳು ನಿಮಗೆ ರೇಷನ್ ಸಿಗೋದು ಡೌಟ್ ಡೌಟ್ ಡೌಟ್. ಯಾಕಂದ್ರೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಏನೋ ಒಂದು ಮ್ಯಾಟರ್ ಆಗಿದೆ, ಒಂದು ಸಮಸ್ಯೆ ಆಗಿರೋದ್ರಿಂದ ಈಗ 10ನೇ ತಾರೀಕು ಬರ್ಬೇಕಾಗಿರುವಂತ ರೇಷನ್ನು ಕ್ಯಾನ್ಸಲ್ ಆಗುವಂತ ಸಾಧ್ಯತೆಗಳಿದೆ. ಇದನ್ನ ಸರ್ಕಾರನೇ ಇವಾಗ ನಿರ್ಧಾರ ಮಾಡ್ಬೇಕು ಏನು ಅಂತ ಹೇಳಿ. ಸೊ ಇವಾಗ ಅನ್ನಭಾಗ್ಯದ ಹಣನೂ ಕೂಡ ಟೋಪಿ ಹಾಕಾಯ್ತು. ಇವಾಗ ರೇಷನ್ಗೂ ಹೊಡೆತ ಬೀಳುವಂತ ಸಂಭವಗಳು ಜಾಸ್ತಿ ಆಗ್ತಾ ಇದೆ. ಇದನ್ನೆಲ್ಲ ನೋಡ್ಕೊಂಡು ಅಪೋಸಿಟ್ ಪಾರ್ಟಿ ಅವರು ಇವರನ್ನ ಕಾಲೆಳಿತಾ ಇದ್ದಾರೆ. ಸೊ ಬೇಸಿಕಲಿ ಇವಾಗ ಅನ್ನಭಾಗ್ಯ ಯೋಜನೆದು ಒಂದು ಅಪ್ಡೇಟ್ ಬಂದಿದೆ. ಒಂಥರ ಬೇಜಾರಾಯ್ತು, ಜೊತೆಗೆ ಈ ತರ ಮಾಡೋದು ತಪ್ಪು ಅಂತನೂ ಅನ್ನಿಸ್ತು. ಸೊ ಕಾಂಗ್ರೆಸ್ ಗ್ಯಾರಂಟಿಗಳಾದ ಒಂದು ಅನ್ನಭಾಗ್ಯ ಯೋಜನೆ ಏನ್ ಅಕ್ಕಿ ಕೊಡ್ತಾ ಇದ್ದಾರೆ, ಹಣ ಅಂತೂ ಯಾಕೋ ನಾಮ ಹಾಕಿದ್ರು ಅಂತ ಕಾಣಿಸ್ತಾ ಇದೆ ನನ್ಗೇನೋ. ನಿಮ್ಗೆ ಈಗ ಅನ್ನಭಾಗ್ಯದ್ದು 2 ತಿಂಗಳು ಪೆಂಡಿಂಗ್ ಇರೋ ಹಣನ ಕೊಡುವಂತ ಲಕ್ಷಣಗಳು ಏನು ಕಾಣಿಸ್ತಾ ಇಲ್ಲ ನನಗೆ. ಅದನ್ನ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಆಗಲಿ, ಅದ್ರ ಬಗ್ಗೆ ಅಪ್ಡೇಟ್ಸ್ಗಳಾಗಿ ಸರ್ಕಾರದವರು ಏನೂ ಮಾಡ್ತಾ ಇಲ್ಲ. ಅಂಡ್ ಆಲ್ಸೋ ಇಲ್ಲಿ ಸಮಸ್ಯೆ ಏನಾಗಿದೆ ಗೊತ್ತಾ, ಜನಾನೇ ಕೇಳೋದನ್ನ ಬಿಟ್ಬಿಟ್ಟವ್ರೆ. ಯಾಕಂದ್ರೆ ಇವ್ರು ಕೊಡಲ್ಲ, ಇವ್ರು ರೆಸ್ಪಾನ್ಸ್ ಮಾಡಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಹಣನೂ ಕೊಡಲ್ಲ, ಹಣನೂ ಸಿಗ್ತಾ ಇಲ್ಲ ಅನ್ನೋಷ್ಟು ಒಂದು ಇದಾಗಿರೋದ್ರಿಂದ ಈಗ ನಿಮ್ಗೆ ಅನ್ನಭಾಗ್ಯದ್ದು 2 ತಿಂಗಳು ಹಣ ಸಿಗುತ್ತಾ ಇಲ್ವಾ ಅನ್ನೋದು ಗ್ಯಾರಂಟಿ ಇಲ್ಲ ನನಗೆ. ಇದ್ರ ಜೊತೆಗೆ ಇವಾಗ ಬಂದಿರುವಂತ ವಿಷಯ ಏನ್ ಗೊತ್ತಾ, ರೇಷನ್ಗಳನ್ನ ತರೋದಕ್ಕೆ ಲಾರಿ ಯೂಸ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಬೇರೆ ಬೇರೆ ಊರುಗಳಿಂದ ಅಕ್ಕಿ ಧಾನ್ಯಗಳನ್ನೆಲ್ಲ ತರೋದಕ್ಕೆ transportation, way of transportation lorry. Lorry ಮಾಲೀಕರಿಗೆ ಸರ್ಕಾರ 250 ಕೋಟಿ ದುಡ್ಡನ್ನ ಕಟ್ಟಿಲ್ವಂತೆ. ಲಕ್ಷ ಅಲ್ಲ, ಕೋಟಿ. 250 ಕೋಟಿ ಫಂಡ್ನ ಲಾರಿ ಮಾಲೀಕರಿಗೆ ಕೊಡಬೇಕಾಗಿರೋದಂತೆ. ಅಂದ್ರೆ ಬೇರೆ ಬೇರೆ ಏಜೆನ್ಸಿಗಳಿಂದ ಟೈಅಪ್ ಆಗಿರ್ತಾರಲ್ಲ, ಟೆಂಡರ್ ಕರ್ದಿ ಟೈಅಪ್ ಆಗಿರ್ತಾರೆ ನೋಡಿ, ಅಂತವ್ರಿಗೆ ಹೇಳ್ತಿರೋದು. 250 ಕೋಟಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಿಮ್ಗೆ ಲೆಕ್ಕನ ಹೇಳ್ತಾ ಇರುವಂತದವರು ಇಷ್ಟು ತಿಂಗಳ ತಿಂಗಳ ನಿಮ್ಗೆ ರೇಷನ್ ತಂದು ಹಾಕ್ತಾ ಇರುವಂತ ಲಾರಿ ಡ್ರೈವರ್ಸ್ಗಳಿಗೆ ಸಂಬಳ ಹೋಗಿಲ್ಲ. ಜೊತೆಗೆ ಮಾಲೀಕರಿಗೆ ದುಡ್ಡು ಬಂದ್ರೆ ತಾನೇ ಪಾಪ ಅವರು ಅವ್ರಿಗೆ ಸಂಬಳ ಕೊಡೋಕ್ಕಾಗೋದು. ಸೊ ಇವ್ರಿಗೆ 250 ಕೋಟಿನ ಸೆಟಲ್ ಮಾಡಿಲ್ವಂತೆ ಸರ್ಕಾರ. ಅದಕ್ಕೆ ಲಾರಿ ಡ್ರೈವರ್ಗಳು 15, I mean ಮಾಲೀಕರು ಏನ್ ಮಾಡಿದ್ದಾರೆ, 15 ಡೇಸ್ ಇವ್ರಿಗೆ ಟೈಮ್ನ ಕೊಟ್ಟಿದ್ರಂತೆ. 15 ಡೇಸ್ ಒಳಗಡೆ ನಮ್ಗೆ ಇದಕ್ಕೆ ರಿಟ್ರೀವ್ ಮಾಡಿ ನೀವು ಪೇಮೆಂಟ್ನ ಕ್ಲಿಯರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಇದಕ್ಕೆ ಸರ್ಕಾರ ಯಾವುದೇ ರೀತಿಯಾಗಿರುವಂಥ ಸ್ಪಂದನೆ ಮಾಡಿಲ್ಲ, ರೆಸ್ಪಾಂಡ್ ಮಾಡಿಲ್ವಂತೆ. ಸೊ ಹಾಗಾಗಿ ಲಾರಿಗಳನ್ನ ಈಗ ಬಂದ್ ಮಾಡಿದ್ದಾರೆ. ಬಂದ್ ಅಂದ್ರೆ ಸರ್ಕಾರ ಬಂದ್ ಮಾಡೋದಲ್ಲ, ಸ್ವಯಂಕೃತವಾಗಿ ನಾವಿನ್ನ ಮಾಡೋದಿಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಇವಾಗ ತಿಂಗಳು ಸ್ಟಾರ್ಟಿಂಗ್ 10ನೇ ತಾರೀಕು ನಮ್ಗೆ ರೇಷನ್ ಡಿಪೋಗಳು ಹೋದ್ರೆ ರೇಷನ್ ಸಿಗುತ್ತಲ್ಲ, ಈ ತಿಂಗಳು ಏನ್ ಫಜೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ರೇಷನ್ನು ಕೆಲವೊಂದ್ ಕಡೆ ಬೇಗನೆ ಬಂದಿರುತ್ತೆ, ಕೆಲವೊಂದ್ ಕಡೆ ಡಿಲೇ ಆಗುವಂತ ಚಾನ್ಸಸ್ ಇರುತ್ತೆ.
ಯಾವ ಯಾವ ಜಿಲ್ಲೆಗೆ ರೇಷನ್ಗಳು ಈ ವಾರ, I mean ಈ ವಾರದಲ್ಲಿ ನಮಗೆ ರೇಷನ್ ಸಿಗುತ್ತೆ, ಈ ತಿಂಗಳು ರೇಷನ್ಗೆ ಯಾವ ಯಾವ ಜಿಲ್ಲೆಗಳಿಗೆ ಇನ್ನೂ ಐಟಮ್ಗಳು ಬಂದಿಲ್ಲ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಈಗ ನೀವುಗಳೇ ತಿಳಿಸ್ಬೇಕು. 10ನೇ ತಾರೀಕು ರೇಷನ್ ತಗೊಳಕ್ ಹೋಗ್ತೀರಲ್ಲ ಡಿಪೋಗೆ, ಏನಾದ್ರೂ ಅಲ್ಲಿ ಇನ್ನ ನಮ್ಗೆ ಧಾನ್ಯಗಳು ಬಂದಿಲ್ಲ, ನಮ್ಗೆ ಅಕ್ಕಿ ಶಾರ್ಟೇಜ್ ಇದೆ, ಅದು ಶಾರ್ಟೇಜ್ ಇದೆ ಅಂತ ಹೇಳಿದ್ರೆ ಕಾರಣ ಇಷ್ಟೇ, ಲಾರಿ ಡ್ರೈವರ್ಗಳು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. So first come first serve ಅಂದಂಗೆ ಕೆಲವೊಂದ್ ಕಡೆ ನೋಡಿ, ಎಲ್ಲಾ ಕಡೆನೂ ಆಗ್ಬೇಕು ಅಂತಿಲ್ಲ, ಕೆಲವೊಂದು ಭಾಗಗಳಲ್ಲಿ ಇನ್ನೂ ರೇಷನ್ ತಲುಪಿರೋದಿಲ್ಲ, ಅಲ್ಲಿ ಸಮಸ್ಯೆ ಆಗ್ಬೋದು. ಕೆಲವೊಂದ್ ಕಡೆ ಬೇಗ ಬಂದಿರುತ್ತೆ, ನೀವು ಬೇಗ ಹೋಗಿ ರೇಷನ್ನ ತಗೊಂಬಿಡಿ 10ನೇ ತಾರೀಕೇನೆ. ಇಲ್ಲ ಖಾಲಿ ಆಯ್ತು ನಮ್ಗೆ ರೇಷನ್ ಬರ್ಬೇಕು ಅಂತ ಹೇಳಿದ್ರೆ ಯಾವಾಗ ಬರುತ್ತೆ, ಈ ಸರ್ಕಾರ ಯಾವಾಗ ಅವ್ರಿಗೆ ಸೆಟಲ್ಮೆಂಟ್ ಮಾಡುತ್ತೆ ಅಥವಾ ಸೆಟಲ್ಮೆಂಟ್ ಮಾಡಿ ಇಮಿಡಿಯೇಟ್ ಆಗಿ ಕೊಡ್ಬೋದಾ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸದ್ಯದ ಮಟ್ಟದಲ್ಲಿ. ಈಗ ಸ್ಟ್ರೈಕ್ ಅಂತೂ ಮಾಡ್ತಾ ಇದ್ದಾರೆ. 250 ಕೋಟಿ ಸೆಟಲ್ಮೆಂಟ್ ಮಾಡ್ಬೇಕಾಗಿರುವಂತ ಸರ್ಕಾರ ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಶಕ್ತಿ ಯೋಜನೆನೂ ಹಿಂಗೆ ಆಗೋಯ್ತು, ಅವ್ರ ಹತ್ರನೂ ಸಾಲ, ಈ ಕಡೆ ಅನ್ನಭಾಗ್ಯನೂ ಸಾಲ ಮಾಡ್ಕೊಂತವ್ರೆ. ಈ ಗೃಹಲಕ್ಷ್ಮಿ ಅಂತೂ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತ ಚೆನ್ನಾಗಿ ಕಾಗೆ ಹರಿಸ್ತಾ ಇದ್ದಾರೆ. ಏನೋ ಯುವ ನಿಧಿ ಮತ್ತೆ ಗೃಹ ಜ್ಯೋತಿ ಯೋಜನೆ ಸ್ವಲ್ಪ ಸೈಲೆಂಟ್ ಆಗಿ ನಡೀತಾ ಇದೆ. ಈ ಗೃಹ ಜ್ಯೋತಿನೂ ಬಿಲ್ಲೇನೋ ಅದೇನೋ ಸ್ಮಾರ್ಟ್ ಮೀಟರ್ ಎಲ್ಲ ಮಾಡ್ಕೋಬೇಕು ಅಂತ ಹೇಳಿ ಅದನ್ನು ರೂಲ್ಸ್ ಬಂತಲ್ಲ, ಇವಾಗ ಏನ್ ಮಾಡ್ತಾರೋ ಒಟ್ನಲ್ಲಿ ಗೊತ್ತಿಲ್ಲ. ಸೊ ರೇಷನ್ ಡಿಪೋಗಳಲ್ಲಿ ದಯವಿಟ್ಟು 10ನೇ ತಾರೀಕು ಯಾವತ್ತು ಬಿಡ್ತಾರೆ, ದಯವಿಟ್ಟು ಹೋಗಿ ರೇಷನ್ ಕಲೆಕ್ಟ್ ಮಾಡ್ಕೊಳ್ಳಿ. ರೇಷನ್ ಖಾಲಿ ಆದ್ರೆ ಇವಾಗ ಇವ್ರು ಸ್ಟ್ರೈಕ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ತಲುಪೋದು ಲೇಟ್ ಆಗ್ಬೋದು, ಇಲ್ಲ ಕೊಡ್ಬೋದು ಕೊಡದೇನೂ ಇರ್ಬೋದು, ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ if in case ನಿಮ್ಮ ಒಂದು ಏರಿಯಾದಲ್ಲಿ ಅಥವಾ ನೀವಿರುವಂತ ಜಿಲ್ಲೆಗಳಲ್ಲಿ ಈ ಸತಿ ರೇಷನ್ ಬಂದಿಲ್ಲ, ಇನ್ನೊಂದು 10 ದಿನ ಬಿಟ್ಟು ಬನ್ನಿ ಅಂತ ಏನಾದ್ರೂ ಹೇಳಿದ್ರೆ ನಿಮ್ಮ ಡಿಪೋಗಳಲ್ಲಿ ಪ್ರಾಬ್ಲಮ್ ಇದೇನೆ, ಇವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ದುಡ್ಡು ಸೆಟಲ್ ಮಾಡಿಲ್ಲ ಅಂತ. ಆ ತರ ಕೇಸಸ್ನ ನಿಮ್ಮ ಊರಲ್ಲಿ ನೀವು ಫೇಸ್ ಮಾಡಿದ್ರೆ ನೀವು ಯಾವ ಊರವರು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಅವಾಗ ಎಲ್ಲರಿಗೂ ಕ್ಲಾರಿಟಿ ಸಿಗುತ್ತೆ, ಈ ಊರವ್ರಿಗೆ ಇದನ್ನ ರೇಷನ್ ತಲುಪಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ದುಡ್ಡು ಬರಲ್ಲ, ಈ ಕಡೆ ರೇಷನ್ ಬರ್ದಿರೋ ಅಂತ ಪರಿಸ್ಥಿತಿಗೆ ಹೋಗ್ತಾ ಇದೆ ಸರ್ಕಾರ. ಹೇಳೋದೊಂದೇ ಅಲ್ಲ, ಅದನ್ನ ನಡ್ಸ್ಕೊಂಡು ಹೋಗೋದಕ್ಕೂ ಅದೇ ತರ ಇರಬೇಕು. ಸೊ ಇವರು ನಡ್ಸ್ಕೊಂಡು ಹೋಗ್ತಾ ಇಲ್ಲ, ಅದು ಸಮಸ್ಯೆ ಆಗಿರುವಂಥದ್ದು. ಸೊ ನುಡಿದಂತೆ ನಡೀತೇವೆ ಅಂತ ಹೇಳಿದ್ರು, ಏನ್ ನಡೀತಾವ್ರೋ ಅವ್ರಿಗೆ ಅರ್ಥ ಆಗ್ಬೇಕು. ಈ ಕಡೆ ಸಾಲ ಮಾಡ್ಕೊಂಡು ಈ ಕಡೆ ಅವರು ಜನಕ್ಕೆ ಸಹಾಯ ಮಾಡ್ತೀವಿ ಅಂತ ಬರ್ತಾವ್ರೆ, ಬಟ್ ಅಲ್ಲಿ ಇನ್ನೊಬ್ರು ಹೊಟ್ಟೆಪಾಡು ಹೋಗ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಲಾರಿ ಡ್ರೈವರ್ ಆಗ್ಲಿ ಮಾಲೀಕರಾಗ್ಲಿ ಅವ್ರ ಇನ್ವೆಸ್ಟ್ಮೆಂಟ್ಗೆ ಅವ್ರಿಗೆ ಸಂಬಳ ಕರೆಕ್ಟಾಗಿ ಕೊಡ್ಬೇಕಲ್ವಾ ಯಾರೇ ಆದ್ರೂ, ಅದನ್ನ ಒದಗಿಸ್ತಾ ಇಲ್ಲ ಸರ್ಕಾರ. ಸೊ ಅದಕ್ಕಾಗಿ ಇಷ್ಟೊಂದು ಡಿಲೆಗಳು ಆಗ್ತಾ ಇರುವಂಥದ್ದು. ನಾ ಹೇಳದ್ನಲ್ಲ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ರೇಷನ್ ತಗೊಂಡ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದು ಹೊಸದಾಗಿ ಬಂದಿರುವಂಥ ಅನ್ನಭಾಗ್ಯದ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅಂತ ಭಾವಿಸ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.